ಹಾಯ್, ಹಲೋ, ನಮಸ್ತೆ. ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. ರಾಜ್ಯದಲ್ಲಿ ಹೆಚ್ಚಾದ ಕೋವಿಡ್ ಆತಂಕ, ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿ ಪ್ರಕಟ, ಮಹಾಮಾರಿ ರಕ್ಷಣೆಗೆ ಮಾಸ್ಕ್ ಕಡ್ಡಾಯ. ಕ್ಷಮೆ ಕೇಳೋವರೆಗೂ no compromise. Thug Life cinema ಕರುನಾಡಿನಲ್ಲಿ ರಿಲೀಸ್ ಡೌಟ್. ಕಮಲ್ ವಿರುದ್ಧ ಸಿಡಿದೆದ್ದ ಕೆಚ್ಚೆದೆಯ ಕನ್ನಡಿಗರು. ಸಲೂನ್ನಲ್ಲಿ ಲೇಡಿ ಡಾನ್ ರೌಡಿಸಂ, ಹವಾ ಮೇಂಟೈನ್ ಮಾಡ್ತಿದ್ದ ಗ್ಯಾಂಗ್ ಕೊನೆಗೂ ಲಾಕ್. ತನಿಖೆಯಲ್ಲಿ ಬಯಲಾಯಿತು ಮಾರಿಯ ಸೀಕ್ರೆಟ್. ಬಾಡಿಗೆ ಮನೆ ಹೆಸರಲ್ಲಿ ಮಹಾಮೋಸ, ಲೀಸ್ಗೆ ಹಣ ಕೊಟ್ಟು ಬೀದಿಗೆ ಬಂದ ಜನ, ದುಡ್ಡು ಕೊಟ್ಟವರ ಮೇಲೆಯೇ ಕೇಸ್ ಹಾಕಿದ ಕಿಲಾಡಿ ಓನರ್. ಬೆಂಗಳೂರಿಗೆ ಬಂದ್ರು ಖಡಕ್ ಆಫೀಸರ್, ಬಿಡಿಎಗೆ Manivannan commissioner, right man at right place ಎಂದು ಜನ ಫುಲ್ ಖುಷ್. ಅವನು ರೌಡಿ ಶೀಟರ್, ಇವಳು ಲೇಡಿ ಡಾನ್. ಇಬ್ಬರ ಮಧ್ಯೆ ಪ್ಯಾರ್ ಪ್ರೇಮ್ ಕಾದಲ್. ಸ್ಪಾನಲ್ಲೇ ಸಿಗರೇಟ್ ಸೇದಿ ದಾಂಧಲೆ ಎಬ್ಬಿಸಿದವಳ ಜಾತಕ ಬಿಚ್ಚಿಡಲು ರೆಡಿಯಾಗಿದ್ದಾರೆ ಪೊಲೀಸರು. ಹಾಗಾದ್ರೆ ಯಾರು ಈ ಕಾವ್ಯ, ಏನಿದು ಸ್ಪಾ ಸೀಕ್ರೆಟ್? ಇಲ್ಲಿದೆ ಡೀಟೇಲ್ಸ್.
ರೌಡಿ ಶೀಟರ್ ಮೇಲೆ ಲೇಡಿ ಡಾನ್ ಕಾವ್ಯಾಗೆ ಲವ್ವೋ ಲವ್ವೋ. ಪ್ರಿಯಕರನ ಹೆಸರಲ್ಲಿ ಹವಾ ಕ್ರಿಯೇಟ್ ಮಾಡಿದ್ದ ಕಿಲಾಡಿ ಲೇಡಿ. ಎಸ್, ಈ CCTV ದೃಶ್ಯ ನೋಡಿದ್ರೆ ಕನ್ನಡದ ಆಟೋ ಶಂಕರ್ ಸಿನಿಮಾ ನೆನಪಾಗುತ್ತೆ. ಅದರಲ್ಲೂ ನಟಿ ಶಿಲ್ಪಾ ಶೆಟ್ಟಿ ದಮ್ ಹೊಡ್ಕೊಂಡು ಅಮಾಯಕರಿಗೆ ಗೂಸಾ ಕೊಡೋದನ್ನ ನೋಡಿದ್ದೇವೆ. ಅದರಂತೆ ಬೆಂಗಳೂರಿನ ಅಮೃತಹಳ್ಳಿಯಲ್ಲೂ ಒಬ್ಬಳು ಲೇಡಿ ಡಾನ್ ಇದ್ದಾಳೆ. ಇವಳೇ ನೋಡಿ ಆ ಲೇಡಿ ಡಾನ್ ಕಾವ್ಯ.
ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಸ್ಪಾ ಸಲೂನ್ ಹೊಸದಾಗಿ ಪ್ರಾರಂಭ ಮಾಡಿದ್ದಕ್ಕೆ ಸಂಜು ಎಂಬಾತನ ಮೇಲೆ ಹಲ್ಲೆಯಾಗಿತ್ತು. ಈ ಸ್ಮಿತಾ ಮತ್ತು ಕಾವ್ಯ ಅಂಡ್ ಗ್ಯಾಂಗ್ ಸಿನಿಮೆಯ ರೀತಿಯಲ್ಲಿ ಕಿಡ್ನಾಪ್ ಮಾಡಿ ಹಲ್ಲೆ ನಡೆಸಿದ್ರು. ಸಿಸಿಟಿವಿ ದೃಶ್ಯದಲ್ಲಿ ಸೆರೆಯಾಗಿರೋ ವಿಡಿಯೋದಲ್ಲಿ ಸಿಗರೇಟ್ ಸೇದಿಕೊಂಡು ಜಾಕೆಟ್ ಬಿಚ್ಚಿ ರೌಡಿಯಂತೆ ವರ್ತಿಸಿದ್ದ ಕಾವ್ಯ ಸೇರಿದಂತೆ 4 ಜನ ಜೈಲಲ್ಲಿ ಸದ್ಯ ಮುದ್ದೆ ಮುರಿಯುತ್ತಿದ್ದಾರೆ. ಆದ್ರೀಗ ಅದೇ ಕಾವ್ಯಾಳ ಮತ್ತೊಂದು ಖತರ್ನಾಕ್ ಮುಖ ಬೆಳಕಿಗೆ ಬಂದಿದೆ. ಹೌದು, ಬಂಧಿತ ಆರೋಪಿ ಕಾವ್ಯಾಳಿಗೆ ರೌಡಿಸಂ ಲಿಂಕ್ ಇದೆ. ಬೆಂಗಳೂರು ನಗರದ ಕುಖ್ಯಾತ ರೌಡಿ ಶೀಟರ್ ಮುನಿಕೃಷ್ಣ ಆಟ್ ಅಮೃತಹಳ್ಳಿ ಕಪ್ಪೆ ಎಂಬುವನ ಪ್ರಿಯತಮೆಯಾಗಿದ್ದಾಳೆ. ಹೀಗೆ ಪ್ರಿಯತಮ ಜೈಲಲ್ಲಿದ್ರೆ ಹೊರಗಡೆ ಕಾವ್ಯ ಫೈನಾನ್ಸ್ ಮಾಡ್ತಿದ್ಲಂತೆ. ತನ್ನ ರೌಡಿ ಪ್ರಿಯತಮ ಕಪ್ಪೆ ಹೆಸರನ್ನ ಬಳಸ್ಕೊಂಡು ಹವಾ ಮೇಂಟೈನ್ ಮಾಡ್ತಿದ್ಲಂತೆ. ಸದ್ಯ ಕಾವ್ಯಾಳ ಪ್ರಿಯತಮ ಕಪ್ಪೆ ಗುಂಡಾ ಕಾಯ್ದೆಯಡಿ ಬಂಧನವಾಗಿ ಗುಲ್ಬರ್ಗಾ ಜೈಲಲ್ಲಿ ಮುದ್ದೆ ಮುರಿತಿದ್ದಾನೆ. ಈ ಹಿಂದೆ ಬೆಂಗಳೂರಿನಿಂದ ಗಡಿಪಾರುವಾಗಿದ್ದ. ಇತ್ತೀಚೆಗೆ ಗುಂಡಾ ಆಕ್ಟ್ ಅಡಿ ಮತ್ತೆ ಬಂಧನವಾಗಿ ಜೈಲು ಸೇರಿದ್ದಾನೆ. ಇನ್ನು ಪ್ರಿಯತಮ ಜೈಲಲ್ಲಿದ್ದಾಗ ಸ್ಪಾ ಡ್ಯೂಟಿ ಮಾಡ್ತಿದ್ದ ಕಾವ್ಯಾಳಿಗೆ ಸ್ಮಿತಾ ಪರಿಚಯವಾಗಿತ್ತು. ಏನಾದರೂ ಕೆಲಸ ಇದ್ದಲ್ಲಿ ಕಾವ್ಯಾಳನ್ನ ಕರೆಸಿಕೊಳ್ತಿದ್ಲು. ಸ್ಮಿತಾ ಈಕೆಗೆ ಹಣ ನೀಡ್ತಿದ್ಲು. ಹೀಗೆ ಸಂಜುಗೆ ಬುದ್ಧಿ ಕಲಿಸಲು ಕಾವ್ಯಾಳನ್ನ ಕರೆಸಿ ಹಲ್ಲೆ ಮಾಡಿಸಿದ್ಲು. ಸದ್ಯ ಪ್ರಿಯತಮ ಕಪ್ಪೆ ಜೈಲಲ್ಲಿದ್ದು ಪ್ರಿಯತಮನ ಹೆಸರಲ್ಲಿ ಹವಾ ಮೇಂಟೈನ್ ಮಾಡ್ತಿದ್ದ ಕಾವ್ಯ ಕೂಡ ಜೈಲು ಪಾಲಾಗಿದ್ದಾಳೆ. Ajay Gowda, crime bureau, guarantee news, Bengaluru.
ಅವರೆಲ್ಲ ಬೆಂಗಳೂರಿನಲ್ಲಿ ಸ್ವಂತ ಸೂರಿಲ್ಲದೆ ಲೀಸ್ಗೆ ಮನೆ ಮಾಡಿಕೊಂಡು ಬದುಕ್ತಿದ್ರು. ಆದ್ರೆ ಅವರ ಪಾಲಿಗೆ ಹೌಸ್ ಓನರೇ ವಿಲನ್ ಆಗ್ಬಿಟ್ರು. ಕೋಟಿ ಕೋಟಿ ಸಾಲ ಮಾಡಿ ಕಾಲ್ಕಿತ್ತ ಓನರ್ನಿಂದ ಕುಟುಂಬ ಬೀದಿಗೆ ಬೀಳೋ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಲಕ್ಷ ಲಕ್ಷ ಲೀಸ್ಗೆ ಹಣ ಕೊಟ್ಟು ಬೀದಿಗೆ ಬಂದ ಜನ, ಹಣ ವಾಪಸ್ ಕೇಳ್ದವರ ಮೇಲೆಯೇ ಕೇಸ್. ಮಣ್ ತಿನ್ನೋ ಕೆಲಸ ಮಾಡಿ ಉಲ್ಟಾ ಕೇಸ್ ಹಾಕಿದ ಓನರ್. ಉಲ್ಟಾ ಚೋರ್ ಕೊತ್ವಾಲ್ಕೋ ಡಾಟೆ ಅಂತ ಒಂದು ಸಾಲಿದೆ. ಇದರರ್ಥ ಕಳ್ತನ ಮಾಡಿ ಉಲ್ಟಾ ಸಂತ್ರಸ್ತರ ಮೇಲೆ ಎಗರಾಡೋದು ಅಂತ ಸಿಂಪಲ್ ಆಗಿ ಹೇಳ್ಬೋದು ಕೇಳಿ. ಅಂದ್ಹಾಗೆ ಈ ಮಾತಿಗೆ ಇಲ್ಲೊಬ್ಬ ಖತರ್ನಾಕ್ ಲ್ಯಾಂಡ್ ಲಾರ್ಡ್ ಸೂಟ್ ಆಗ್ತಾನೆ. ಈತನದು ಹೇಳ್ಕೊಳ್ಳೋಕೆ ದೊಡ್ಡ ಅಪಾರ್ಟ್ಮೆಂಟು, ಒಂದಲ್ಲ ಎರಡಲ್ಲ 17 ಕುಟುಂಬಗಳು ಲೀಸ್ ಪಡೆದು ವಾಸ ಇದ್ರು. ಆದ್ರೆ ಇವತ್ತು ದಿಢೀರಂತ ಬ್ಯಾಂಕ್ ಸಿಬ್ಬಂದಿ ಪೊಲೀಸರು ಅಪಾರ್ಟ್ಮೆಂಟ್ಗೆ ನುಗ್ಗದವ್ರೆ ಜಾಗ ಖಾಲಿ ಮಾಡಿ ಅಪಾರ್ಟ್ಮೆಂಟ್ ಸೀಸ್ ಮಾಡ್ತೀವಿ ಅಂತ ಮುಂದಾಗೆ ಬಿಟ್ರು. ಆಗ ಇಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗದೆ ಪಾಪ ಕುಟುಂಬಸ್ಥರು ದಿಕ್ಕು ತೋಚದಂತೆ ಗೋಳಾಡ್ಬಿಟ್ರು.
ಇದು ಚಂದ್ರ ಲೇಔಟ್ನಲ್ಲಿರೋ ಅಪಾರ್ಟ್ಮೆಂಟ್. ಹೀಗೆ ಇಷ್ಟು ಜನರನ್ನ ಅಸಹಾಯಕ ಸ್ಥಿತಿಗೆ ತಂದು ನಿಲ್ಸಿರೋ ಈ ಓನರ್ ಹೆಸರು ಸುಧಾ ಗೌಡ. ಆದ್ರೆ ಇವತ್ತು ಏಕಾಏಕಿ ಬ್ಯಾಂಕ್ ಸಿಬ್ಬಂದಿ ಬಂದವರೇ ನೀವೆಲ್ಲ ಮನೆ ಖಾಲಿ ಮಾಡಿ ಅಂತ ದೌರ್ಜನ್ಯ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನೆ ಬಾಗಿಲುಗಳನ್ನ ಜೋರಾಗಿ ಬಡ್ದು ದಾಂಧಲೆ ನಡೆಸಿದ್ದಾರೆ. ಇದಕ್ಕೆ ಈ ದೃಶ್ಯನೇ ಸಾಕ್ಷಿ ನೋಡಿ. ಇನ್ನು ಇದನ್ನೆಲ್ಲ ಪಕ್ಕಕ್ಕಿಡೋಣ. ಪಾಪ ಈ ಅಜ್ಜಿ ನೋಡಿ, ಮಗ ಸೊಸೆ ಇಬ್ರು ಸಾವನ್ನಪ್ಪಿದ್ದಾರೆ. ಕೆಲ ವರ್ಷಗಳಿಂದ ಮೊಮ್ಮಕ್ಕಳನ್ನ ತನ್ನ ಪೆನ್ಷನ್ ಹಣದಲ್ಲೇ ಸಾಕ್ತಾ ಇದ್ದಾರೆ. ಲಕ್ಷ ಲಕ್ಷ ಲೀಸ್ ಹಣ ಕೊಟ್ಟು ಲೀಸಿಗಿದ್ರು. ಆದ್ರೀಗ ತನ್ನ ಮೊಮ್ಮಕ್ಕಳ ಜೊತೆ ತನ್ ಎಲ್ಲಿಗೆ ಹೋಗ್ಬೇಕು, ದುಡ್ಡು ಇಲ್ಲ ಬದುಕು ಇಲ್ಲ, ಹೇಗ್ ಜೀವನ ಮಾಡ್ಬೇಕು ಅಂತ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ.
ನಾವು ಏನು ಮಾಡೋದು?
ನೀವು ಯಾರ್ಯಾರು ಇರೋದು ಮನೆ?
ನಾವು ನಮ್ಮ ಮೊಮ್ಮಗ, ತಾಯಿ ಇಲ್ಲ ಅಪ್ಪ ಇಲ್ಲ.
ಹಾಂ
ನಾನು ತಗೊಂಡು ಆ ಮಗುಗೆ ಸಾಯ್ತಾ ಇದ್ದೀನಿ.
ಹಾಂ.
ಈ ಥರ ಮಾಡ್ತಾರಲ್ಲ, ಏನು ನಾನು ಮಾಡೋದು ಹೇಳು, ಎಲ್ಲೋಗ್ಬೇಕು?
ನೀವೆಷ್ಟು ದುಡ್ಡು ಕೊಟ್ಟಿದ್ದೀರಾ?
ನಾವು 8 ಲಕ್ಷ ಕೊಟ್ಟಿದ್ದೀವಿ.
ಹಾಂ, 8 ಲಕ್ಷ ಕೊಟ್ಟು.
8 ಲಕ್ಷ ಅದೇ ಅಮ್ಮ ಇರೋದು ನಮ್ಮ ಹತ್ರ.
ಹಾಂ
ನಮಗೆ ತಿನ್ನೋಕ್ಕೂ ಇಲ್ಲ, ಏನೂ ಇಲ್ಲ.
ಹಾಂ
ನಾವು ಅಲೀತಾ ಇದ್ದೀವಿ ನೋಡು. ನನಗೆ ಶಕ್ತಿ ಇಲ್ಲ, ಬರೀ ನಾಲ್ಗೆ ಇದಾಗ್ತಾಯಿದೆ.
ಹಾಂ. ಎಷ್ಟು ವರ್ಷದಿಂದ ಇದ್ದೀರಾ?
ನೀವು ಏನು ಮಾಡ್ತಾಯಿದ್ದೆ? ನಾವು 4 ವರ್ಷ ಆಗೋಯ್ತು ಬಂದು. ನೋಡಿ, ಇಷ್ಟು ಮಾತ್ರ ಆಯಿತಾ ನಮಗೆ. ದಯವಿಟ್ಟು ನೀವು ಏನು ಮಾಡ್ತೀರಾ ಮಾಡಿ. ನಾವು ಹತ್ತಿ ಹತ್ತಿ ಅರ್ಧ ಆಗ್ಬಿಟ್ಟಿನಮ್ಮ. ನನ್ನ ಮಗಳು ಸತ್ತು 2 ವರ್ಷ ಆಯ್ತು. ಮಗೆ ಕಡೆಯಿಂದ ನನ್ನ ಕಣ್ಣು ಹೊಂಟೋಯ್ತಮ್ಮ.
ಮನೆ ಒಳಗಡೆ ಜನ ಇರ್ಬೇಕಾದ್ರೇನೆ ಮನೆ ಡೋರ್ನ ಒಡೆದು ಕಿಟಕಿಗೆ ಹಾನಿ ಮಾಡಿ ಬ್ಯಾಂಕ್ ಸಿಬ್ಬಂದಿಗಳು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಈ ಮನೆಯಲ್ಲಿದ್ದ ಮಹಿಳೆ ಅನಾರೋಗ್ಯದಿಂದ ಬಳಲ್ತಾ ಇದ್ದು ತಮಗಾದ ಅನ್ಯಾಯಕ್ಕೆ ಕಣ್ಣೀರಿನ ಹೊಳೆ ಹರಿಸ್ತಾ ಇದ್ದಾರೆ. ಆದ್ರೆ ಈ ಮನೆ ಹಾಳ್ ಲ್ಯಾಂಡ್ ಲಾರ್ಡ್ ಮಾತ್ರ ದುಡ್ಡು ವಾಪಸ್ ಕೇಳ್ದವ್ರ ಮೇಲೇನೆ ಆವಾಜ್ ಹಾಕಿ, ಇದೆಲ್ಲದರ ನಡುವೆ ನಿಮಗಿರೋದು ಇನ್ 2 ದಿನ ಟೈಮು, ಅಷ್ಟ್ರಲ್ಲಿ ನೀವೆಲ್ಲರೂ ಜಾಗ ಖಾಲಿ ಮಾಡ್ಬೇಕಷ್ಟೇ ಅಂತ ಬ್ಯಾಂಕ್ನವರು ಗಡುವನ್ನ ಕೊಟ್ಟು ಹೋಗಿದ್ದಾರೆ.
ಒಂದೇ ವರ್ಷಕ್ಕೆ ಹಾಕ್ಸಿರೋದು. ಪೇಪರ್ ಬಂದು 8 ದಿವಸ ಮುಂಚೆ ಪೇಪರ್ ಬಂತು, ಅವರೇ ಮಾಡಿಸ್ಕೊಟ್ಟಿದ್ದು. 8 ದಿವಸ ಮುಂಚೆ ಪೇಪರ್ ಬಂದ ತಕ್ಷಣ ಬಿಲ್ಡಿಂಗೇ ಬಂದಾಗ್ಬಿಡ್ತು. ಬ್ಯಾಂಕ್ ಅವರೇ ಹೊರಗಡೆ ಬನ್ನಮ್ಮ ಅಂದರು, ನಮಗೆ ಗೊತ್ತಾಗಿಲ್ಲ. 25 ವರ್ಷ ಈ ಏರಿಯಾಗೆ ಬಂದು ನಾವು, ನಮ್ಗೆ ಇಂಥ ಎಲ್ಲೂ ಆಗಿರಲಿಲ್ಲ.
ಬ್ಯಾಂಕ್ ಅವ್ರು ಬಂದಿದ್ದಾರೆ.
ಮೊದಲೇ ಕೇಳಿದ್ರು ನಾವು ಸಾಲ ಐತೆ ಅಂತ ನಿಮ್ಮ ಬಿಲ್ಡಿಂಗ್ನಲ್ಲಿ, ಯಾವಾಗ ನಮ್ಮ ಮನೆ ಮನೆ ಕೊಟ್ಟಿದ್ದು ನೀವು ಅಂತ. ಇಲ್ಲಮ್ಮ, ಏನು ಇದ್ರಕ್ಕೆಲ್ಲ ಆರಾಮಾಗಿರಿ ಅಂತ ಹೇಳಿದರು. ನಾವು ಗೊತ್ತಾಗಿಲ್ಲ, ಬಂದು ಇನ್ನೂ ಸಾಮಾನ್ಯ ಜೋಡಿಸಿರ್ಲಿಲ್ಲ, ಬಂದ್ ಮಾಡಿಬಿಟ್ರು ನಮಗೆ.
ಒಂದೆಡೆ ಮನೆ ಮಾಲೀಕ ದುಡ್ಡು ಕೊಡೋ ಲಕ್ಷಣ ಕಾಣ್ತಾ ಇಲ್ಲ, ಆಯ್ತಾ ಬ್ಯಾಂಕ್ ಸಿಬ್ಬಂದಿ 2 ದಿನ ಆದ್ಮೇಲೆ ಬಂದು ಸೀಸ್ ಮಾಡೋ ಭಯ. ಇದೆಲ್ಲದರ ನಡುವೆ ನಮ್ ಪ್ರಾಣ ಹೋದ್ರೂ ಸರಿನೇ ನಾವು ಜಾಗ ಖಾಲಿ ಮಾಡಲ್ಲ ಅಂತ ಪಟ್ಟು ಹಿಡಿದಿರೋ ಅಪಾರ್ಟ್ಮೆಂಟ್ನ ಜನ. ಇದೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ಬೇಜಾರಿನ ಜೊತೆ ಆಘಾತವೂ ಆಗುತ್ತೆ. ಇನ್ ಮುಂದೆ ಹೆಂಗಪ್ಪ ಲೀಸಿಗೆ ಮನೆ ಪಡೆಯೋದು, ಹೆಂಗೆ ಮನೆ ಮಾಲೀಕರನ್ನ ನಂಬೋದು ಅನ್ನೋ ಭಯ ಶುರುವಾಗುತ್ತೆ ಅಲ್ವಾ? Netravati Dodmani, crime bureau, Guarantee News, Bengaluru.
ಹೋದ್ಯಾ ಪಿಚಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋ ಹಾಗೆ ಈ ಡೆಡ್ಲಿ ಕರೋನಾ ಮತ್ತೆ ಹಾವಳಿ ಇಡ್ತಾ ಇದೆ. ಈ ಹಿಂದೆ ಕೊರೋನಾ ಮಹಾಮಾರಿ ಇಡೀ ದೇಶವೇ ಮುಳುಗಿ ಹೋಗಿತ್ತು. ಎಷ್ಟೋ ಅಮಾಯಕ ಜೀವಗಳು ಕೊರೋನಾಗೆ ಬಲಿಯಾಗಿದ್ವು. ಅಂತೂ ದರಿದ್ರ ತೊಲಗ್ತಲ್ಲ ಅಂತ ಜನರು ಸಹಜ ಸ್ಥಿತಿಗೆ ಕೂಡ ಬಂದಿದ್ರು. ಅಷ್ಟರಲ್ಲೇ ಡೇಂಜರ್ ಡೆಡ್ಲಿ ಕೊರೋನಾ ಮತ್ತೆ ವಕ್ರಿಸಿದೆ. ಮತ್ತೆ ಸ್ಟಾರ್ಟ್ ಆಯಿತು ಕೋವಿಡ್ ಮರಣ ಮೃದಂಗ. ಶಾಲೆಗಳಿಗೆ ಸುತ್ತೋಲೆ ಹೊರಡಿಸಿದ ಆರೋಗ್ಯ ಇಲಾಖೆ. ಹೌದು, ಕೋವಿಡ್ ಅನ್ನೋ ವೈರಸ್ ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಹೆಚ್ಚಾಗ್ತಿದೆ. ಮತ್ತೊಂದೆಡೆ ಆರೋಗ್ಯ ಇಲಾಖೆ ಶಾಲೆಗಳಿಗೆ ಪ್ರತ್ಯೇಕ ಕೋವಿಡ್ ಮಾರ್ಗಸೂಚಿ ರಿಲೀಸ್ ಮಾಡಿದೆ. ಕೋವಿಡ್ ಅನ್ನೋ ಈ ಹೆಸರು ಕೇಳಿದ್ರೆ ಜನ ಭಯ ಪಡ್ತಿದ್ರು. ಈಗ ಅದೇ ಹೆಸರು ಮತ್ತೆ ಸದ್ದು ಮಾಡ್ತಿದೆ. ಜನರ ನಿದ್ದೆ ಕೆಡಿಸಲು ಆರಂಭಿಸಿದೆ. ಅಂದಹಾಗೆ ವಾರದ ಅಂತ್ಯದಲ್ಲಿ ರಾಜ್ಯದಲ್ಲಿ ಕೋವಿಡ್ಗೆ 3 ಜನ ಬಲಿಯಾಗಿದ್ದಾರೆ. ಬೆಂಗಳೂರು, ಬೆಳಗಾವಿ, ಮೈಸೂರಿನಲ್ಲಿ ಒಂದೊಂದು ಬಲಿಯಾದ್ರೆ ಮೃತಪಟ್ಟ 3 ಕೂಡ 60 ವರ್ಷ ಮೇಲ್ಪಟ್ಟಿದ್ದಾರೆ. ಹೀಗಾಗಿ ಮೃತರ ಡೆತ್ ಆಡಿಟ್ಗೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಇನ್ನು ಆರೋಗ್ಯ ಇಲಾಖೆಯ ಒಂದಷ್ಟು ಮಾರ್ಗಸೂಚನೆಗಳನ್ನ ಎಲ್ಲರೂ ಕೂಡ ಅನುಸರಿಸಲು ಇಲಾಖೆ ಆಯುಕ್ತರು ಸೂಚಿಸಿದ್ದಾರೆ.
15-20 ದಿವಸದಿಂದ ಕೋವಿಡ್ ಸಂಖ್ಯೆ ಸ್ವಲ್ಪ ರೈಸ್ ಆಗ್ತಾ ಇರುವುದನ್ನು ನಮ್ಮ ಸರ್ವೆಲೆನ್ಸ್ ಟೀಮ್ ಆಗಲಿ, ಈವನ್ ಗೌರ್ಮೆಂಟ್ ಆಫ್ ಇಂಡಿಯಾನಿಂದ ಕೂಡ ಇಡೀ ದೇಶದಲ್ಲಿ ರೈಸ್ ಆಗ್ತಾ ಇರುವ ಬಗ್ಗೆ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ತಕ್ಷಣ ನಾವು ಮುಂಜಾಗ್ರತೆ ಕ್ರಮವಾಗಿ ನಮ್ಮ ಒಂದು ರಾಜ್ಯದಲ್ಲಿ ಸಾರಿ ಕೇಸಸ್ ಏನಿದೆಯೋ ಮತ್ತು ILI cases ಏನಿದೆಯೋ ಅದರಲ್ಲಿ ಸ್ಯಾಂಪಲ್ಸ್ಗಳನ್ನು ತಗೊಂಡು ನಮ್ಮ ಟೆಸ್ಟಿಂಗ್ ನಂಬರ್ಸನ್ನು ಕೂಡ ಜಾಸ್ತಿ ಮಾಡಿದ್ದೀವಿ.
ಕೋವಿಡ್ಗೆ 3 ಬಲಿ ಎಲ್ಲೆಲ್ಲಿ? ಹಾಗಾದ್ರೆ ಡೆಡ್ಲಿ ಕೊರೋನಾಗೆ ಯಾರೆಲ್ಲ ಬಲಿಯಾಗಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ದಿನಾಂಕ 24/5/2025ರಂದು ಬೆಂಗಳೂರಿನಲ್ಲಿ 84 ವರ್ಷದ ವೃದ್ಧೆ ಬಲಿಯಾಗಿದ್ದಾರೆ. ಇನ್ನು ಎರಡನೇ ಪ್ರಕರಣ ಬೆಳಗಾವಿಯಲ್ಲಿ ನಡೆದಿದೆ. ದಿನಾಂಕ 29/5/2025ರಂದು 70 ವರ್ಷದ ವ್ಯಕ್ತಿ ಬೆಳಗಾವಿಯ ಬೆಮ್ಸ್ ಆಸ್ಪತ್ರೆಯಲ್ಲಿ ಕೊರೋನಾದಿಂದ ಮೃತಪಟ್ಟಿದ್ದಾರೆ. ಮೂರನೇ ಕೇಸ್ ಮೈಸೂರಿನಲ್ಲಿ ನಡೆದಿದೆ. ನಿನ್ನೆ 63 ವರ್ಷದ ವ್ಯಕ್ತಿ ಡೆಡ್ಲಿ ಕೋವಿಡ್ಗೆ ಬಲಿಯಾಗಿದ್ದಾರೆ. ಇನ್ನು ಒಂದೆಡೆ ಕೋವಿಡ್ ಸೈಲೆಂಟ್ ಆಗಿ ಆಟ ಶುರು ಮಾಡಿದ್ರೆ ಕ್ರೂರಿ ವೈರಸ್ ಜೀವ ಬಲಿ ಪಡೀತಿದೆ. ಈ ಮಧ್ಯೆ ಕೋವಿಡ್ ಪ್ರಕರಣಗಳ ಹೆಚ್ಚಳದ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಶಾಲೆಗಳಿಗೆ ಪ್ರತ್ಯೇಕ ಗೈಡ್ಲೈನ್ ಬಿಡುಗಡೆಗೊಳಿಸಿದೆ.
ಗೈಡ್ಲೈನ್ಸ್ನಲ್ಲಿ ಏನಿದೆ? ಮಕ್ಕಳಲ್ಲಿ ಜ್ವರ, ಕೆಮ್ಮು, ನೆಗಡಿ ಗುಣಲಕ್ಷಣಗಳು ಬಂದ್ರೆ ಶಾಲೆಗೆ ಕಳುಹಿಸಬಾರದು. ಸಂಪೂರ್ಣವಾಗಿ ಗುಣಮುಖರಾದ ಮೇಲೆ ಶಾಲೆಗೆ ಕಳುಹಿಸಬೇಕು. ಗುಣಲಕ್ಷಣಗಳು ಇರುವ ಮಕ್ಕಳು ಶಾಲೆಗೆ ಬಂದರೆ ಪೋಷಕರಿಗೆ ತಿಳಿಸಿ ಮನೆಗೆ ಕಳುಹಿಸಬೇಕು. ಶಾಲಾ ಸಿಬ್ಬಂದಿಗಳಿಗೆ ಗುಣಲಕ್ಷಣಗಳು ಇದ್ದರೆ ಮುಂಜಾಗ್ರತಾ ಕ್ರಮ ಪಾಲಿಸಬೇಕು. ಶಾಲೆಗಳಲ್ಲಿ ಸ್ವಚ್ಛತೆ ಹಾಗೂ ಕೋವಿಡ್ ನಿಯಮ ಪಾಲಿಸಬೇಕು.
ಶಾಲೆಗಳು ಪ್ರಾರಂಭ ಆಗ್ತಾ ಇದೆಯೋ ಅಲ್ಲಿ ಮಕ್ಕಳಿಗೆ ಏನಾದರೂ ಸಿಂಪ್ಟಮ್ಸ್ ಕಂಡು ಬಂದರೆ ತಕ್ಷಣ ಅವರು ವೈದ್ಯರ ಒಂದು ಒಪಿನಿಯನ್ ಪಡೆಯಬೇಕು. ಆಮೇಲೆ ಅದು ಅವರು ಏನು ಅಡ್ವೈಸ್ ಮಾಡ್ತಾರೋ ಅದರ ಪ್ರಕಾರ ಸಂಪೂರ್ಣವಾಗಿ ಗುಣಪಡಿಸ್ಕೊಂಡ ಮೇಲೆ ಶಾಲೆಗಳಿಗೆ ಬರಬಹುದು.
ಒಟ್ಟಾರೆ ಪ್ರಾಥಮಿಕ ವರದಿಯಲ್ಲಿ ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವವರೇ ಬಲಿಯಾಗ್ತಿದ್ದಾರೆ. ಹೀಗಾಗಿ ಆರೋಗ್ಯ ಇಲಾಖೆ ಸದ್ಯ ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ ಮೊರೆ ಹೋಗಿದೆ. ಆದಷ್ಟು ಜನ ಸೋಂಕಿನ ಲಕ್ಷಣ ಕಂಡುಬಂದರೆ ಜಾಗೃತರಾಗಿ ಮಾಸ್ಕ್ ಧರಿಸಿ ಅಂತರವನ್ನ ಕಾಯ್ದುಕೊಳ್ಳಿ ಅನ್ನೋದೇ ಗ್ಯಾರಂಟಿ ನ್ಯೂಸ್ನ ಆಶಯ. Charan Moodbidri, Metro Bureau, Guarantee News, Bengaluru. Brand ಬೆಂಗಳೂರಿನಲ್ಲಿ ಮತ್ತಷ್ಟು ಸುದ್ದಿ ಕೊಡೋದು ಬಾಕಿ ಇದೆ, ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ, take break.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನ ಮೊಟ್ಟೆ ಇರಲಿ.
Cut. Good shot, Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ?
ಚಂದ್ರಿಕಾ.
ಒಂದೇ ಸೋಪ್ ಎರಡನ್ನೂ ಮಾಡುತ್ತಾ?
ಹೊಸ ಚಂದ್ರಿಕಾದ ಡಬಲ್ ಆಯುರ್ವೇದದಲ್ಲಿ ಡಬಲ್ ಬೆನಿಫಿಟ್ ಇದೆ. ಚಂದ್ರಿಕಾದಲ್ಲಿ ಬೇವು ಮತ್ತು ತೆಂಗಿನೆಣ್ಣೆಯ ಡಬಲ್ ಆಯುರ್ವೇದ ಇದೆ. ಇದು ರಕ್ಷಣೆ ಮತ್ತು ಹೊಳಪಿನ ಡಬಲ್ ಪ್ರಯೋಜನವನ್ನು ನಿಮ್ಮ ಚರ್ಮಕ್ಕೆ ಕೊಡುತ್ತದೆ. ಚಂದ್ರಿಕಾ, ಡಬಲ್ ಆಯುರ್ವೇದದ ಡಬಲ್ ಪ್ರಯೋಜನಗಳು.
ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ. ಅಂದ್ರೆ ಸ್ಟರ್ಲೈಟ್. ಮನೆಯನ್ನು ಅದ್ಭುತವಾಗಿಸುತ್ತೆ ಸ್ಟರ್ಲೈಟ್. CRI plus tech ನ ಉತ್ತಮ ಗುಣಮಟ್ಟದ ಲೈಟ್ ನಿಂದ Sterlite. Fall in love with your home.
Wow, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಇಪಿ ವಾವ್ ಮಸಾಲಾ ಆಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ ವಾವ್ ಮಸಾಲ.
ಪ್ರಧಾನಿಯ ಶಾಂತಿ ಮಂತ್ರ, ಬೀದಿಗಳಲ್ಲಿ ಉಗ್ರತಂತ್ರ, ಪಾಕ್ ನೀತಿಯೇ ಅತಂತ್ರ.
ಮತ್ತೆ ಮತ್ತೆ ಪಾಕಿಸ್ತಾನದ ಡಬಲ್ ಗೇಮ್, ಸಾಕ್ಷಿ ಕೊಟ್ಟರೂ ನಾಚಿಕೆ ಇಲ್ಲ. ಪಾಕ್ ವಿರುದ್ಧ ಹೋರಾಟದಲ್ಲಿ ಭಾರತದ ಒಗ್ಗಟ್ಟೇ ಬಲ. ಪಾಕ್ ಡಬಲ್ ಗೇಮ್ ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.
Welcome back to brand Bengaluru. ಸದಾ ವಿವಾದದಿಂದಲೇ ಸುದ್ದಿ ಆಗ್ತಿದ್ದ ಬಿಡಿಎ ಈಗ ಗುಡ್ ನ್ಯೂಸ್ನಿಂದ ಸದ್ದು ಮಾಡ್ತಿದೆ. ಬಿಡಿಎಗೆ ಖಡಕ್ ಐಎಎಸ್ ಅಧಿಕಾರಿಯ ಎಂಟ್ರಿ ಆಗಿದ್ದು, ಸರ್ಕಾರದ ನಿರ್ಧಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಸಪೋರ್ಟ್ ಸಿಗ್ತಿದೆ. ಹಾಗಾದ್ರೆ ಯಾರು ಆ ಅಧಿಕಾರಿ? ಇಲ್ಲಿದೆ ಆ ಕುರಿತಾದಂಥ ಕಂಪ್ಲೀಟ್ ರಿಪೋರ್ಟ್.
ಬಿಡಿಎ ಕಮಿಷನರ್ ಆಗಿ ಮಣಿವಣ್ಣನ್ ನೇಮಕ. ಮಣಿವಣ್ಣನ್ ನೇಮಕಕ್ಕೆ ಜನ ಫುಲ್ ಖುಷ್. Right man at right place ಅಂತಿದ್ದಾರೆ ಜನ. ಬೆಂಗಳೂರಿನ ಅಭಿವೃದ್ಧಿ ಪ್ರಾಧಿಕಾರ ಇಷ್ಟು ದಿನ ಜನರಿಗೆ ನಿರಾಸೆಗೊಳಿಸುತ್ತಲೇ ಬಂದಿದೆ. ಕಾಮಗಾರಿ ಅಭಿವೃದ್ಧಿ ವಿಚಾರದಲ್ಲಿ ಬೆಂಗಳೂರಿನ ಜನರ ಕನಸನ್ನ ಹುಸಿಗೊಳಿಸುತ್ತಲೇ ಬಂದಿದೆ. ಆದರೆ ಇದೀಗ ಜೀವ ಕಳೆದುಕೊಂಡಿದ್ದ ಬಿಡಿಎಗೆ ಮತ್ತೆ ಜೀವ ಬಂದ ಹಾಗೆ ಆಗಿದೆ. ಬಿಡಿಎ ಆಯುಕ್ತರ ಬದಲಾವಣೆ ಆಗಿರೋದು ಜನರಲ್ಲಿ ಸಂತಸ ತಂದಿದೆ, ಹೊಸ ಭರವಸೆಯನ್ನ ಮೂಡಿಸಿದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ನೂತನ ಆಯುಕ್ತರಾಗಿ ಮಣಿವಣ್ಣನ್ ಅವರನ್ನ ನೇಮಕ ಮಾಡಿ ಸರ್ಕಾರ ಆದೇಶಿಸಿದೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಮಣಿವಣ್ಣನ್ ಅವರಿಗೆ ಹೆಚ್ಚುವರಿಯಾಗಿ ಬಿಡಿಎ ಆಯುಕ್ತರ ಹುದ್ದೆ ನೀಡಿ ಆದೇಶ ಹೊರಡಿಸಿದೆ. ಈ ಹಿಂದೆ ಬಿಡಿಎ ಆಯುಕ್ತರಾಗಿದ್ದ ಜಯರಾಮ್ ನಿವೃತ್ತಿಯಾದ ಹಿನ್ನೆಲೆ ಮಣಿವಣ್ಣನ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಸರ್ಕಾರದ ಈ ನಿರ್ಧಾರ ಜನರಿಗೂ ಖುಷಿ ತಂದಿದ್ದು, ಬಿಡಿಎನಲ್ಲಿ ಹೊಸ ಹೊಸ ಬದಲಾವಣೆ ಹಾಗೂ ಅಭಿವೃದ್ಧಿ ಕ್ರಾಂತಿಯ ತಾವು ಕಾರ್ಯನಿರ್ವಹಿಸಿರುವ ಇಲಾಖೆಗಳಲ್ಲಿ ಅನೇಕ ಬದಲಾವಣೆ ತಂದಿರುವ ಹೆಗ್ಗಳಿಕೆ ಕೂಡ ಇವರಿಗಿದೆ. ಬೆಂಗಳೂರು ಅಭಿವೃದ್ಧಿಯತ್ತ ಅನೇಕ ರೂಪುರೇಷೆಗಳು ಈಗಾಗಲೇ ಸಿದ್ಧವಾಗಿದೆ. ಅವುಗಳಿಗೆ ಜೀವ ತುಂಬುವ ಹಾಗೂ ಸಾರ್ವಜನಿಕರಿಗೆ ಸ್ಪಂದಿಸುವ ರೆಸ್ಪಾನ್ಸಿಬಿಲಿಟಿ ಮಣಿವಣ್ಣನ್ ಅವರ ಮೇಲಿದೆ. ಜನರ ನೆಚ್ಚಿನ ಅಧಿಕಾರಿ ಬಿಡಿಎ ಆಯುಕ್ತರಾಗಿರುವುದು ಪಬ್ಲಿಕ್ಗೆ ಖುಷಿ ತಂದಿದೆ. ಜೊತೆಗೆ ಸರ್ಕಾರದ ಈ ನಿರ್ಧಾರಕ್ಕೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಹೀಗಾಗಿ right man at right place ಅಂತ ಜನ ಹೊಗಳುತ್ತಿದ್ದಾರೆ. ಒಟ್ನಲ್ಲಿ ಜೀವ ಕಳೆದುಕೊಂಡಂತೆ ಇದ್ದ ಬಿಡಿಎಗೆ ಒಳ್ಳೆ ಸಾರಥಿ ಸಿಕ್ಕಿದ್ದಾರೆ. ಯಾವಾಗ ಮಣಿವಣ್ಣನ್ ಅವರು ಬಿಡಿಎ ನೂತನ ಅಧಿಕಾರಿ ಅಂತ ಅನೌನ್ಸ್ ಆಯ್ತೋ ಅಭಿವೃದ್ಧಿ ಕೆಲಸಕ್ಕೆ ಕೊರತೆ ಆಗಲ್ಲ ಅಂತ ಜನ ಖುಷ್ ಆಗಿದ್ದಾರೆ. ಅಲ್ಲದೆ ನಿಷ್ಠಾವಂತ ಅಧಿಕಾರಿ ಆಯುಕ್ತರಾಗಿರೋದ್ರಿಂದ ಭ್ರಷ್ಟರ ನಿದ್ರೆಗೆಡಿಸಿರೋದಂತೂ ಸತ್ಯ. Charan Moodbidri, Metro Bureau, Guarantee News, Bengaluru.
ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿರೋ ಕಮಲ್ಗೆ ಈಗ ಒಂದಾದ ಮೇಲೆ ಒಂದು ಸಂಕಷ್ಟ ಶುರುವಾಗಿದೆ. ಸೊ ಕಮಲ್ ಹೇಳಿಕೆ ಥಗ್ ಲೈಫ್ ಸಿನಿಮಾಗೆ ಕುತ್ತು ತಂದಿದೆ. ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆಗೋದೇ ಡೌಟ್ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಈ ಉದ್ವಿಗ್ನ ವಾತಾವರಣದ ನಡುವೆಯೂ ಥಗ್ ಲೈಫ್ ಪ್ರದರ್ಶನಕ್ಕೆ ಕರ್ನಾಟಕದ ಕೆಲವು ಥಿಯೇಟರ್ಗಳು ಮುಂದಾಗಿವೆ.
ತಮಿಳು ಚಿತ್ರರಂಗದ ಹಿರಿಯ ನಟ ಕಮಲ್ ಹಾಸನ್ ಅವರ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ ಎಂಬ ವಿವಾದಾತ್ಮಕ ಹೇಳಿಕೆಗೆ ಕನ್ನಡಿಗರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಕ್ಷಮೆಯಾಚಿಸಲು ನಿರಾಕರಿಸಿರುವ ಕಮಲ್ ಹಾಸನ್ಗೆ ತಕ್ಕ ಪಾಠ ಕಲಿಸಲು ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿದಂತೆ ಕನ್ನಡಪರ ಸಂಘಟನೆಗಳು ಮುಂದಾಗಿವೆ. ಜೂನ್ 5ಕ್ಕೆ ಕರ್ನಾಟಕದ 100ಕ್ಕೂ ಹೆಚ್ಚು ಪರದೆಗಳಲ್ಲಿ ಬಿಡುಗಡೆಯಾಗಲಿರುವ ಕಮಲ್ ಹಾಸನ್ ಅವರ ಥಗ್ ಲೈಫ್ ಚಿತ್ರದ ಪ್ರದರ್ಶನವನ್ನು ತಡೆಯಲು ಈ ಸಂಘಟನೆಗಳು ಎಚ್ಚರಿಕೆ ನೀಡಿವೆ. ಕಮಲ್ ಹಾಸನ್ ಅವರಿಗೆ ಕನ್ನಡಿಗರಿಗೆ ಕ್ಷಮೆಯಾಚಿಸಲು ಕೊಟ್ಟ ಗಡುವು ಮುಗಿದಿದೆ. ಹೀಗಾಗಿ ಚಿತ್ರದ ಪ್ರದರ್ಶನಕ್ಕೆ ನಿಷೇಧ ಹೇರಲು ಕನ್ನಡಪರ ಸಂಘಟನೆಗಳು ತೀರ್ಮಾನಿಸಿವೆ. ಒಂದು ವೇಳೆ ಥಿಯೇಟರ್ಗಳು ಚಿತ್ರವನ್ನ ಪ್ರದರ್ಶಿಸಿದರೆ ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ನೀಡಿದೆ. ಆದಾಗ್ಯೂ ಕೆಲವರು ಸಿನಿಮಾ ರಿಲೀಸ್ ಸಾಹಸಕ್ಕೆ ಮುಂದಾಗುತ್ತಿದ್ದಾರೆ. ಐಪಿಎಲ್ ಇರುವ ಕಾರಣಕ್ಕೆ ಯಾವುದೇ ದೊಡ್ಡ ಸಿನಿಮಾಗಳು ರಿಲೀಸ್ ಆಗಿರಲಿಲ್ಲ. ಹೀಗಾಗಿ ದೊಡ್ಡ ಸಿನಿಮಾಗಳು ರಿಲೀಸ್ ಆಗೋದನ್ನೇ ಥಿಯೇಟರ್ಗಳು ಎದುರು ನೋಡ್ತಿದ್ರು. ಆದರೆ ಈ ವಿವಾದದಿಂದ ಥಿಯೇಟರ್ ಮಾಲೀಕರು ಚಿಂತೆಗೆ ಒಳಗಾಗಿದ್ದಾರೆ. ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರೋ ವಿಕ್ಟರಿ ಸಿನಿಮಾದಲ್ಲಿ ಶೀಘ್ರದಲ್ಲೇ Thug Life ticket booking open ಆಗಲಿದೆ ಎಂದು ಪೋಸ್ಟ್ ಮಾಡಿದ್ರು. ಆದರೆ ಪೋಸ್ಟ್ ಮಾಡಿ ಕೆಲವೇ ಗಂಟೆಗಳಲ್ಲಿ ಬಣ್ಣ ಬದಲಿಸಿದ್ದಾರೆ. ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆದ್ರೆ ಮಾತ್ರ ನಮ್ಮ ಚಿತ್ರಮಂದಿರದಲ್ಲಿ ಸಿನಿಮಾ ಪ್ರದರ್ಶನ ಕಾಣುತ್ತೆ, ಇಲ್ಲವಾದ್ರೆ ರಿಲೀಸ್ ಇಲ್ಲ ಎಂದು ಮತ್ತೆ ಪೋಸ್ಟ್ ಮಾಡಿದ್ದಾರೆ. ಸದ್ಯ ಈ ವಿವಾದ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ, ಕನ್ನಡಿಗರು ಶಾಂತವಾಗಿ ಈ ವಿಷಯ ಕೈಬಿಡ್ತಾರೋ ಅಥವಾ ಹೋರಾಟ ಮುಂದುವರಿಸ್ತಾರೋ ಕಾದ್ ನೋಡಬೇಕಿದೆ. Keerthi Patil, film bureau, Guarantee News.
ಕನ್ನಡಕ್ಕೆ ಅಪಮಾನ ಮಾಡಿದ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳದಿದ್ರೆ ಅವರ ಸಿನಿಮಾ ಬ್ಯಾನ್ ಮಾಡೋಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡುತ್ತೆ ಅಂತ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಗುಡುಗಿದ್ದಾರೆ. ಕಮಲ್ ಹಾಸನ್ ಉದ್ದಟತನದ ವಿರುದ್ಧ ಬೆಂಗಳೂರಿನಲ್ಲಿ ಗುಡುಗಿದ್ದಾರೆ. ಅಲ್ಲದೆ ನಟ ಶಿವರಾಜ್ ಕುಮಾರ್ ಮೊದಲು ಕಮಲ್ ಹಾಸನ್ ಬಳಿ ಮಾತನಾಡ್ಲಿ, ಇಲ್ಲದೇ ಇದ್ರೆ ನಾವು ತೆಗೆದುಕೊಳ್ಳುವಂತಹ ಕ್ರಮಕ್ಕೆ ಸಿದ್ಧರಾಗ್ಲಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನಟ ರಾಜ್ಕುಮಾರ್ ಅವರು ಕೊನೆಯ ಉಸಿರು ಇರೋವರೆಗೂ ಕನ್ನಡಕ್ಕಾಗಿ ಹೋರಾಟ ಮಾಡಿದ್ರು. ಗೋಕಾಕ್ ಚಳುವಳಿಯಲ್ಲಿ ಪಾಲ್ಗೊಂಡು ಜನರ ಮೆಚ್ಚುಗೆಗೆ ಕಾರಣರಾಗಿದ್ರು. ಆದ್ರೆ ಶಿವರಾಜ್ ಕುಮಾರ್ ಇಂದಿನ ನಡೆ ನಮ್ಗೆ ಅಸಮಾಧಾನ ತಂದಿದೆ. ಅವರು ಕಮಲ್ ಹಾಸನ್ ಅವರನ್ನ ಮನವೊಲಿಸಿ ಕ್ಷಮೆ ಕೇಳಿಸಲಿ ಅಂತ ಒತ್ತಾಯ ಮಾಡಿದ್ದಾರೆ.
ಇದು Karnataka ಸರ್ಕಾರ, ಕನ್ನಡದ ಸರ್ಕಾರ. ಈ ರಾಜ್ಯದ ಮುಖ್ಯಮಂತ್ರಿಗಳು ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿ ರಾಜಕೀಯ ಪ್ರಾರಂಭ ಮಾಡಿದಂಥವ್ರು. ಕನ್ನಡವನ್ನು ಗಟ್ಟಿಯಾಗಿ ಪ್ರತಿಪಾದನೆ ಮಾಡುವಂಥ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಇರೋದರಿಂದ ಅದಕ್ಕೆ ಯಾವುದೇ ಇಲ್ಲ. ಕನ್ನಡ ಪರ ಹೋರಾಟ ಸಂಘಟನೆಗಳು ಏನು ಮಾಡ್ತಾರೋ ಅವ್ರನ್ನ ನಾವು ಬೆಂಬಲಿಸ್ತೀವಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಅವರು ಕ್ಷಮೆ ಕೇಳಲೇಬೇಕು. ಕ್ಷಮೆ ಕೇಳಿದ ಮುಂದಿನ ನಿರ್ಧಾರಗಳು ಮುಖ್ಯಮಂತ್ರಿಗಳ ಜೊತೆ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೀವಿ. ಕನ್ನಡಕ್ಕಿಂತ ದೊಡ್ಡವರು ಯಾರಿದ್ದಾರೆ? ಕನ್ನಡದ ವಿಚಾರದಾಗ ಕ್ಷಮೆನೇ ಕೇಳಾಗಲ್ಲ ಅಂತಂದ್ನಾಗ ಈಗಾಗಲೇ ಯಾರು ಚಿತ್ರರಂಗದವರು ಅವರು ಆ ಸಿನಿಮಾನ ತೊಗೊಳಗಲ್ಲ ಅಂತ ಹೇಳ್ತಾ ಇದ್ದಾರೆ ಈಗಾಗಲೇ. ಸಹಜವಾಗಿ ಒಬ್ಬ ಹಿರಿಯ ನಟರಾಗಿ ಜವಾಬ್ದಾರಿಯಿಂದ ವರ್ತನೆ ಮಾಡಲಿ ಅಂತ ನಾನೊಂದೇ ವಿನಂತಿಯನ್ನು ಮಾಡ್ತೀನಿ.
ಕನ್ನಡಕ್ಕೆ ಕಮಲ್ ಹಾಸನ್ರಿಂದ ಅವಮಾನ ವಿಚಾರಕ್ಕೆ ನಟ ಶಿವರಾಜ್ ಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ವಿಚಾರವನ್ನ ಸಮರ್ಥನೆ ಮಾಡಿಕೊಂಡಿಲ್ಲ. ಭಾಷಣ ಮಾತನಾಡಿದ್ದಾರೆ ಅಂದಾಗ ತಾನು ಕೈ ಕಟ್ಟಿದ್ದು ನಿಜ, ಆದ್ರೆ ಆ ಸಂದರ್ಭದಲ್ಲಿ ಏನು ಮಾತನಾಡ್ತಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ. ಕನ್ನಡ ಅಭಿಮಾನದ ಬಗ್ಗೆ ಎಲ್ಲರೂ ಮಾತನಾಡ್ತಿದ್ದಾರೆ. ಕನ್ನಡ ಅಭಿಮಾನ ಏನು ಅನ್ನೋದು ನಮಗೆ ಗೊತ್ತಿದೆ. ನಾನು ಕೂಡ ಕನ್ನಡ ಅಭಿಮಾನಿನೇ ಅಂತ ಶಿವಣ್ಣ ಹೇಳಿದ್ದಾರೆ.
Kamal Haasan sir, for Kannada is my first option, no doubt about it. And I have been always for, this is not the first time, any time for Kannada, you can take the record and see what Shivanna has done for Kannada. Nobody can deny that, and 100%. And that day I went for the function, that's all. And
Your family is biggest contributor to the Kannada.
No doubt about it. And one more thing is, when Kamal Haasan sir came here, he came for this one. They could have asked on that day. ಕನ್ನಡದಲ್ಲಿ ಅದೇ ಅವರು ಕಮಲ್ ಹಾಸನ್ ಬಂದಾಗ ಕೇಳ್ಬೋದಾಗಿತ್ತು. ಅದು ಅವ್ರನ್ನ ಕೇಳಬೇಕಾಗಿತ್ತು ಅವ್ರದ್ದು, ಇನ್ನೇನಿಲ್ಲ. They can make no problem. I am not bothered because I am good at my heart. I have got complete heart because I am for art, because we have been in the art and all the languages are important for me. Okay, but when it comes as a mother tongue, Kannada is the first priority, no doubt about it. Okay, I have been told already, I have told even in the last time when I went for award function, I told that I can give my life for Kannada. Okay, and whenever the issue comes, basically for Karnataka, I am the first person to be there. See, it's what, because I should not tell that. He's a senior actor and I am the biggest fan of him, and what is supposed to be told or not, that is his wish, and what they want to get from him, that is the media wish. Okay, and media should be there. But I am saying, it's for me, the Kannada is the first.
ಹಿರಿಯ ಐಪಿಎಸ್ ಅಧಿಕಾರಿ ಡಿ ರೂಪಾ ಮೌದ್ಗಿಲ್ಗೆ ಮುಂಬಡ್ತಿ ನೀಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಐಜಿಪಿಯಿಂದ ಎಡಿಜಿಪಿಯಾಗಿ ಪ್ರಮೋಷನ್ ಪಡೆದುಕೊಂಡಿದ್ದಾರೆ. ಪ್ರಸ್ತುತ ರೂಪಾ ಅವರು Karnataka ರೇಷ್ಮೆ ಮಾರುಕಟ್ಟೆ ನಿಗಮ ನಿಯಮಿತ ವ್ಯವಸ್ಥಾಪಕರಾಗಿ ನಿರ್ದೇಶಕಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಪ್ರಮೋಟ್ ಆದ ಸಂಬಂಧ ಕಳೆದ ತಿಂಗಳು ಡಿ ರೂಪಾ ಅವರು ಕೋರ್ಟ್ ಮೆಟ್ಟಿಲೇರಿದ್ರು. ಈ ಬಾರಿ ಮಳೆಗಾಲಕ್ಕೂ ಮುನ್ನವೇ ಮಳೆರಾಯನ ಆಗಮನ ಆಗಿದ್ದು ಸಾಕಷ್ಟು ಹಾನಿಗಳು ರಾಜ್ಯದಲ್ಲಿ ಆಗ್ತಾನೆ ಇದೆ. ಇನ್ನು ಬೆಂಗಳೂರು 15 ದಿನಗಳ ಹಿಂದೆ ಮಳೆಯಿಂದ ತತ್ತರಿಸಿ ಹೋಗಿತ್ತು. ಆದರೆ ಈ ಬಾರಿ ವಾಡಿಕೆಯಂತೆ ಜೂನ್ನಲ್ಲಿ ಮಳೆ ಆರಂಭವಾದರೆ ಬೆಂಗಳೂರು ಹಾಗೂ ಬೆಂಗಳೂರಿನ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಅತ್ಯಂತ ಕಡಿಮೆ ಮಳೆ ಆಗುತ್ತೆ ಅನ್ನುವಂತಹ ಮಾಹಿತಿ ಹವಾಮಾನ ಇಲಾಖೆಯಿಂದ ಹೊರಬಿದ್ದಿದೆ.
ವಾಡಿಕೆಗಿಂತ ಮುನ್ನವೇ ಮುಂಗಾರು ಆರಂಭ. ಈ ಮಳೆಗಾಲ ಸಿಲಿಕಾನ್ ಮಂದಿಗೆ ವರದಾನ ಆಗುತ್ತಾ? ಈ ಬಾರಿಯ ಮಳೆಗಾಲ ಬೆಂಗಳೂರು ಹಾಗೂ ಬೆಂಗಳೂರಿನ ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ವರದಾನ ಆಗಲಿದೆ. ಕಡಿಮೆ ಪ್ರಮಾಣದ ಮಳೆಯಾಗಿ ಕೃಷಿ ಹಾಗೂ ಕೃಷಿಯೇತರ ಚಟುವಟಿಕೆಗಳಿಗೂ ಕೂಡ ಇದು ಬೆಂಬಲವಾಗಲಿದೆ. ವಾಡಿಕೆಗಿಂತ ಮೊದಲೇ ಪ್ರಾರಂಭಗೊಂಡ ಮಳೆಗಾಲ ಬೆಂಗಳೂರಿನಲ್ಲಿ ಸಾಕಷ್ಟು ಹಾನಿಗಳನ್ನು ಉಂಟು ಮಾಡಿತ್ತು. ಆದರೆ ಜೂನ್ ನಂತರ ಕಂಪ್ಲೀಟ್ ಕಡಿಮೆಯಾಗಿ ಅತಿ ಮಳೆಯಿಂದ ಆಗುವಂತಹ ಪರಿಣಾಮಗಳನ್ನು ಇದು ಕಡಿಮೆ ಮಾಡಲಿದೆ ಹಾಗೂ ಇದು ಇಲ್ಲಿನ ಕೃಷಿ ಕ್ಷೇತ್ರದಲ್ಲಿ ಸಾಕಷ್ಟು ಲಾಭವನ್ನು ಕೂಡ ತರಲಿದೆ.
7 ಡೇಸ್ ಬಿಫೋರ್ ಕೇರಳದಲ್ಲಿ ಮಾನ್ಸೂನ್ ಮುಂಗಾರು ಆನ್ಸೆಟ್ ಆಯಿತು. ಸೇಮ್ ಡೇ Karnataka ದಲ್ಲಿ ಕರಾವಳಿ ಜಿಲ್ಲೆ ಮತ್ತು some parts of Malnadu cover ಆಯಿತು. ಆಮೇಲೆ ನಿನ್ನೆ ಎಂಟೈರ್ Karnataka ಇನ್ಕ್ಲೂಡಿಂಗ್ ಬಳ್ಳಾರಿ ಮುಂಗಾರು ಕವರ್ ಆಯಿತು. ನಾವು ಲೈಕ್ ಮುಂಗಾರು ಸ್ಟಾರ್ಟ್ ಆದಮೇಲೆ ಕಂಟಿನ್ಯೂಸ್ಲಿ ಫಾರ್ 4 ಮಂತ್ಸ್ ಮಳೆ ಬರಲ್ಲ. So there has to be a stop somewhere. So ಇದು after 2-3 days monsoon will take a pause for another 6-7 days at least.
ಇನ್ನು ಈ ಬಾರಿಯ ಮಳೆಗಾಲ ಸಿಲಿಕಾನ್ ಸಿಟಿಗೆ ವರದಾನವಾದ್ರೆ ಕರ್ನಾಟಕದ ಕರಾವಳಿ ಹಾಗೂ ಮಲೆನಾಡು ಪ್ರದೇಶಗಳಿಗೆ ಸಾಕಷ್ಟು ಹಾನಿಯನ್ನ ಉಂಟು ಮಾಡಲಿದೆ. ಈ ಪ್ರದೇಶಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಕೃಷಿ ಹಾನಿ, ಗುಡ್ಡ ಕುಸಿತ, ಜೀವಹಾನಿ ಆಗುವ ಸಾಧ್ಯತೆಗಳೇ ಹೆಚ್ಚು. ಇದರಿಂದ ಗುಡ್ಡ ಪ್ರದೇಶಗಳಲ್ಲಿ ವಾಸಿಸುವ ಜನರು ಎಚ್ಚರ ವಹಿಸುವುದು ಸೂಕ್ತ ಅಂತ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆಯನ್ನ ನೀಡಿದೆ.
ಇದು ಕರಾವಳಿ ಜಿಲ್ಲೆ ಮತ್ತು ಇದು ಭೂಕುಸಿತ, ಇಲ್ಲಿ ಮಲೆನಾಡಲ್ಲಿ ಭೂಕುಸಿತ ಆಗುವ ಸಾಧ್ಯತೆ ಇದೆ. It is also happening. So ಅಲ್ಲಿ ಮಕ್ಕಳ ಎಚ್ಚರಿಕೆಯಾಗಿ ಇರಬೇಕು, ಜಾಸ್ತಿ ಅಡ್ವೆಂಚರಸ್ ಆಗಬಾರ್ದು. Now it is okay, the rainfall we are expecting reduction, ಕಡಿಮೆ ಇಂಟೆನ್ಸಿಟಿ ಕಡಿಮೆ ಆಗುತ್ತೆ. So but when always updated ಆಗಿ ಇರಬೇಕು.
ಒಟ್ಟಾರೆಯಾಗಿ ಈ ಬಾರಿಯ ಮಳೆಗಾಲ ಪ್ರದೇಶವಾರು ಏರಿಳಿತ ಕಾಣಲಿದೆ. ಆಯಾ ಪ್ರದೇಶದ ಜನ ಹೆಚ್ಚಿನ ಎಚ್ಚರಿಕೆ ಹಾಗೂ ಮುಂಜಾಗ್ರತೆ ವಹಿಸುವುದು ಸೂಕ್ತ ಎನ್ನಬಹುದು. ಅದರಲ್ಲೂ ಸಿಲಿಕಾನ್ ಸಿಟಿಗೆ ಈ ಬಾರಿಯ ಮಳೆ ಜೂನ್ನಲ್ಲಿ ವರದಾನವಾಗಲಿದೆ ಅಂತಲೇ ಹೇಳಬಹುದು. Shammi Shetty, Metro Bureau, Guarantee News.
ಇದಾಗಿತ್ತು ಇವತ್ತಿನ ಬ್ರಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನನ್ನ ಕನಸಿನ ರಾಣಿ ನೀನೇನೆ.
DCP ma'am.
DCP.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ.
ಮೇಡಮ್, ನಿಮ್ಮನ್ನ.